ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ತೂಕ ಇಳಿಸ್ಲಿಕ್ಕೆ ಮಾಡಬೇಕಾಗಿರೋದು ನಿತ್ಯ ವಿರೇಚನ. ನಿತ್ಯ ವಿರೇಚನ ಅಂದರೆ ಬಾಡಿ ಡಿಟಾಕ್ಸಿಫಿಕೇಷನ್ ಅಂತ ಹೇಳ್ತೀವಿ, ದೇಹ ಶುದ್ಧೀಕರಣ. ಸೊ ಇದಕ್ಕೋಸ್ಕರ ಪ್ರತಿ 8 ದಿನ, ಅಂದರೆ ನಿಮ್ಮ ತಿಂಗಳಲ್ಲಿ ಪ್ರತಿ 8 ದಿನ ಹರಳೆಣ್ಣೆ ಸೇವನೆ ಮಾಡಿ ದೇಹದ ಶುದ್ಧೀಕರಣವನ್ನು ಮಾಡ್ಕೊಳ್ಳಿ. ಎರಡನೇ 8 ದಿನ ಕೊಬ್ಬರಿ ಎಣ್ಣೆ ಸೇವಿಸಬಹುದು, ಇದರಿಂದ ಕೂಡ ದೇಹ ಡಿಟಾಕ್ಸಿಫಿಕೇಷನ್ ಆಗುತ್ತೆ. ಮೂರನೇ ವಾರ ತುಪ್ಪ ಸೇವಿಸಬಹುದು. ತುಪ್ಪ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಇಸಾಬ್ಗೋಲ್ ಸಿಗುತ್ತೆ, ಅದನ್ನು ಬಳಸ್ಕೊಳ್ಬಹುದು. ಅಥವಾ ಯಾವುದೇ ಜ್ಯೂಸ್ಗಳನ್ನು, ನಲ್ಲಿಕಾಯಿ ಜ್ಯೂಸು, ಆಮ್ಲ ಜ್ಯೂಸ್ ಕೂಡ ದೇಹ ಡಿಟಾಕ್ಸಿಫಿಕೇಷನನ್ನು ಚೆನ್ನಾಗಿ ಮಾಡಿಕೊಡುತ್ತೆ. ಗರಿಕೆ ಹುಲ್ಲಿನ ರಸ, ಅದು ಕೂಡ ದೇಹದ ತೂಕವನ್ನು ಇಳಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಲಕಾಯಿ, ಇದು ಕೂಡ ನಿಮಗೆ ತೂಕ ಇಳಿಸ್ಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಈ ರೀತಿ ಪ್ರತಿ 8 ದಿನ ಬದಲಾವಣೆಗಳನ್ನು ಮಾಡಿಕೊಂಡು ನಿತ್ಯ ವಿರೇಚನವನ್ನು ಮಾಡ್ಕೊಳ್ಳಿ. ಮತ್ತು ಆಹಾರದ ಸಮಯವನ್ನು ಸರಿಯಾಗಿ ಇಟ್ಕೊಳ್ಳಿ. ಯಾರು ತೂಕ ಇಳಿಸ್ತೀನಿ ಅಂತ ಊಟ ಬಿಡ್ತೀರಾ ಅಥವಾ ಲೇಟಾಗಿ ಊಟ ಮಾಡ್ತೀರಾ, ಕಡಿಮೆ ತಿಂತೀರಾ, ಇವ್ರು ಯಾರೂ ತೂಕ ಇಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬೇಡದ ಅಂಶಗಳು ದೇಹದಲ್ಲಿ ಸೇರುತ್ತೆ, ಬೇಕಾಗಿರೋದನ್ನು ಕಳ್ಕೊಂಡು ಫ್ಯಾಟ್ ಜಾಸ್ತಿಯಾಗಿ ಮಸಲ್ಸ್ ವೀಕಾಗಿ ಕಾಯಿಲೆಗಳಿಗೆ ಇದು ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಡಿಸಿಪ್ಲಿನ್ ಟೈಮಿಂಗ್ಸನ್ನು ನೀವು ಫಾಲೋ ಮಾಡಬೇಕಂದ್ರೆ ಪ್ರತಿದಿನ ನಾನು ಇದೇ ಟೈಮಲ್ಲಿ ಆಹಾರವನ್ನು ತಗೊಳ್ತೀನಿ ಅನ್ನೋ ಒಂದು ಡಿಸಿಪ್ಲಿನ್ ಇದ್ದರೆ ದೇಹ ನಿಮ್ಮ ಜೊತೆ ಸ್ಪಂದಿಸಲಿಕ್ಕೆ ಸಹಾಯವಾಗುತ್ತೆ. ಪ್ರತಿ 4 ಗಂಟೆಗೊಮ್ಮೆ ಆಹಾರದ ಅಭ್ಯಾಸ ಇರಲಿ. ಆ ಆಹಾರದಲ್ಲಿ 20% ಮಾತ್ರ ನಿಮ್ಮ ಧಾನ್ಯಗಳ ಬಳಕೆ ಮಾಡಿ, ಕಾರ್ಬೋಹೈಡ್ರೇಟ್ಸ್. ಅದರಲ್ಲಿ ರೈಸನ್ನು ಅವಾಯ್ಡ್ ಮಾಡಿ, ಅನ್ನವನ್ನು ನಿಲ್ಲಿಸಬೇಕು ಮತ್ತು ಗೋಧಿ ಮೈದಾವನ್ನು ಬಿಡಬೇಕು. ಇನ್ನು ತಗೊಳ್ಬೇಕಾಗಿರೋದು ಅಂತ ಹೇಳಿದ್ರೆ ರಾಗಿ, ಜೋಳ ಮತ್ತು ಸಿರಿಧಾನ್ಯ, ಈ ಮೂರರಲ್ಲಿ ಯಾವುದನ್ನಾದರೂ ಬಳಸ್ಕೊಳ್ಳಿ. ಆದರೆ 20% ನಿಮ್ಮ ಹೊಟ್ಟೆಗೆ ಊಟ ಎಷ್ಟು ಬೇಕೋ ಅದರ 20 ಭಾಗ ಮಾತ್ರ ಅದು ನಿಮ್ಮ ಪ್ಲೇಟಲ್ಲಿರಬೇಕು. ಇನ್ನು ಉಳಿದಂತೆ 20% ಒಂದು ತರಕಾರಿಯ ಪಲ್ಯ ಅಥವಾ ಸೊಪ್ಪಿನ ಪಲ್ಯ ಇದನ್ನು ಬಳಸ್ಕೊಳ್ಳಿ. ಆದಷ್ಟು ಹಸಿ ತರಕಾರಿಗಳನ್ನು ಜಾಸ್ತಿ ತಿನ್ನೋದ್ರಿಂದ ನಿಮ್ಮ ತೂಕ ಇಳಿಕೆಗೆ ಸಹಾಯವಾಗುತ್ತೆ. ಇನ್ನು ದೇಹಕ್ಕೆ ಬೇಕಾಗಿರೋ ಎನರ್ಜಿಗೋಸ್ಕರ ನೀವು ಸ್ವಲ್ಪ ಹಣ್ಣುಗಳನ್ನು ಕೂಡ ಬಳಸಬೇಕು. ಹಣ್ಣುಗಳಲ್ಲಿ ನೀರಿನ ಅಂಶ ಇರ್ತಕ್ಕಂಥ ಹಣ್ಣುಗಳನ್ನು ಜಾಸ್ತಿ ಬಳಸ್ಕೊಳ್ಳಿ. ಕಿತ್ತಳೆ ಹಣ್ಣು ಇರ್ಬೋದು, ಕಲ್ಲಂಗಡಿ ಹಣ್ಣು, ಸೌತೆಕಾಯಿ, ಈ ಥರದ್ದು ಹಣ್ಣಿನಲ್ಲಿ ಮತ್ತು ತರಕಾರಿಯಲ್ಲಿ ನೀರಿನ ಅಂಶಗಳು ಸಿಗಬೇಕು. ಇದರಿಂದ ನಿಮ್ಮ ಬಾಡಿ ಡಿಹೈಡ್ರೇಷನ್ ಆಗಲ್ಲ, ಸುಸ್ತಾಗೋದಿಲ್ಲ. ಪ್ರತಿ ಆಹಾರದಲ್ಲೂ ಆ ರೀತಿ ಹಣ್ಣುಗಳು, ಸ್ವಲ್ಪ ಮೊಳಕೆ ಕಾಳು ಎಲ್ಲ ಸೇರಿದ್ರೆ 80% ಆಹಾರ ನಿಮ್ಮ ಪ್ಲೇಟಲ್ಲಿರಬೇಕು, 20% ಆಹಾರ ಲೆಸ್ ಆಗಬೇಕಂದ್ರೆ ಹೊಟ್ಟೆ ತುಂಬೋ ತನಕ ತಿನ್ನಬಾರ್ದು, ಸ್ವಲ್ಪ ಇದೆ ಅನ್ನೋವಾಗಲೇ ನಿಲ್ಲಿಸಿದ್ರೆ ನಿಮ್ಮ ಫ್ಯಾಟನ್ನು ದೇಹ ಬಳಸ್ಕೊಳ್ಳಿಕ್ಕೆ ಸಹಾಯವಾಗುತ್ತೆ. ಈ ರೀತಿ ಪ್ರತಿ 4 ಗಂಟೆಗೊಂದ್ಸರಿ ಅಭ್ಯಾಸ ಮಾಡಿ ಮತ್ತು ಪ್ರತಿ 1 ಗಂಟೆಗೊಂದ್ಸಲಿ ನೀರು ಕುಡಿಯೋ ಅಭ್ಯಾಸ ಇರಬೇಕು. ಈ ನೀರಿನ ಅಭ್ಯಾಸದಲ್ಲೂ ಕೂಡ ಜೀರಿಗೆ ನೀರನ್ನು ಕುಡಿಬಹುದು. ನೀವು ಕುಡಿಯೋ ನೀರಿಗೆ ಜೀರಿಗೆ ಹಾಕಿ ಕಾಯಿಸಿ ಆ ನೀರನ್ನು ಪ್ರತಿ ಗಂಟೆಗೊಂದ್ಸರಿ ಕುಡಿತಾ ಬಂದರೆ ಡಿಟಾಕ್ಸಿಫಿಕೇಷನ್ ಮತ್ತು ಫ್ಯಾಟ್ ಬರ್ನಿಂಗ್ ಆಗುತ್ತೆ.
ಇದರ ಜೊತೆಗೆ ನೀವು ಕಾಮಕಸ್ತೂರಿ ಬೀಜ ಅಥವಾ ಸಬ್ಜಿ ಬೀಜ ಅಂತ ಹೇಳ್ತೀವಿ, ಈ ಬೀಜವನ್ನು ಕೂಡ ನೀವು ನೀರಲ್ಲಿ ನೆನೆಸಿಟ್ಟು ಆಗಾಗ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ಈ ರೀತಿಯ ಅಭ್ಯಾಸಗಳೊಂದಿಗೆ ಕನಿಷ್ಠ 1 ಗಂಟೆ ವ್ಯಾಯಾಮ ಮತ್ತು ಸ್ಪೀಡ್ ವಾಕನ್ನು ಮಾಡೋದ್ರಿಂದ ತೂಕ ಇಳಿಸ್ಕೊಳ್ಬೋದು.